ಮುಂಡರಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀ ಮೃಡಗಿರಿ ಸ್ಪೋರ್ಟ್ಸ್ ಗೆಳೆಯರ ಬಳಗ ಮುಂಡರಗಿ ಇವರ ಆಶ್ರಯದಲ್ಲಿ ಮುಂಡರಗಿ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ ಸೀಸನ್ 1 ದಿನಾಂಕ 10/5/2025 ಶನಿವಾರದಂದು ಜಗದ್ಗುರು ಶ್ರೀ ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣ ಮುಂಡರಗಿಯಲ್ಲಿ ಪ್ರಪ್ರಥಮ ಬಾರಿಗೆ ನೆರವೇರಿದ ಮುಂಡರಗಿ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಿಡಿ ಮೋರ್ನಾಳ್, ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಮುಂಡರಗಿ ಭಾಗವಹಿಸಿದ್ರು. ಪ್ರಥಮ ಬಹುಮಾನ 40,000 ರೂಪಾಯಿ ಮತ್ತು ಆಕರ್ಷಕ ಟ್ರೋಫಿ ಮಂಜುನಾಥ್ ಕಟ್ಟಿಮನಿಯವರು ಕೊಟ್ಟಿದ್ರೆ, ಸಮಾಜ ಸೇವಕರು ಮಾತನಾಡಿ, ಪಹಲ್ಗಾಮ್ ಘಟನೆಗೆ ಪ್ರತಿಯಾಗಿ ನಮ್ಮ ದೇಶದ ಸೈನಿಕರು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ವಿರುದ್ಧ ಯಶಸ್ವಿಯಾಗಿ ಪ್ರತೀಕಾರ ನೀಡಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆಯು ಹಾಗೂ ನಮ್ಮ ದೇಶದ ಸೈನಿಕರಿಗೆ ಉಗ್ರರ ವಿರುದ್ಧ ಮುಂದಿನ ದಿನಗಳಲ್ಲಿ ನಡೆಯುವ ಕಾರ್ಯಾಚರಣೆಯಲ್ಲಿ ಯಶಸ್ಸು ಸಿಗಲಿ ಎಂದು ಮಂಜುನಾಥ್ ಕಟ್ಟಿಮನಿ ನಮ್ಮ ಸೈನಿಕರ ಕಾರ್ಯಕ್ಕೆ ಯಶಸ್ಸು ಸಿಗಲೆಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸೋಣ ಎಂದು ಹೇಳಿದ್ದಾರೆ. ಹಾಗೂ ಮುಂಡರಗಿ ಎಲ್ಲ ಕ್ರೀಡಾ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Bureau report Arjun Hosmani, Praja Power TV, Mundargi.
ನಿಜವಾಗಲೂ ಒಳ್ಳೆ ಆಟ ಆಡಿದ್ದಾರೆ. ಇದೇ ಥರ ಫೈನಲ್ ಮುಗಿಯೋ ಮಟ್ಟ ಹೀಗೆ ಆಡಲಿ. ಇವತ್ತು ಯಾವ ಜಗಳ ಜಂತು ಏನೂ ಇಲ್ಲದೆ ಒಳ್ಳೆಯ ಆಟ ಆಡಿದ್ದಾರೆ. ಹಾಗಾಗಿ ಇವತ್ತು IPL ನೋಡ್ತಿದ್ವಿ, ಅಷ್ಟು ರೋಮಾಂಚಕ ಕೊಡ್ತಿದ್ರು. ಆದರೆ ಇವತ್ತಿಂದ ಈಗ ನೋಡಿದ್ರಂದ್ರೆ ಇದು ಅದೇ ಟೈಪ ರೋಮಾಂಚಕ ನೋಡಿದ್ವಿ. ಹಾಗಾಗಿ ನಮಗೆ ಇದು ಹಿಂಗೆ ಆಟ ಆಡೋದು ನೋಡಿದರೆ ಅದ ಒಂದು ದೊಡ್ಡ ಖುಷಿ ನನಗೆ. ಹಾಗಾಗಿ ಯುವಕರು ಏನು ಮಾಡಿದ್ರು ನಾವು ಸದಾ ಅವರಿಗೆ ಬೆಂಬಲ ಮಾಡ್ತೀವಿ ಅಂತಂದು ಹೇಳ್ತಾ, ಇವತ್ತು ಅಲ್ಲಿ ನಮ್ಮ ಯುದ್ಧ ನಡೆದಿದೆ ನಮ್ಮ ದೇಶದಲ್ಲಿ. ಇವತ್ತು ಆ ಯುದ್ಧಕ್ಕೆ ನಾವು ನಮ್ಮ ಕಡೆಯಿಂದ ಏನಾಗುತ್ತೋ ಇವತ್ತು ಸಹಾಯ ಅಂತ ಬಂದರೆ ನಮ್ಮ ಮುಂಡ್ರಿಗಿದ್ದ ಹಿಡ್ಕೊಂಡು ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೋ ಅದಕ್ಕೆ ಸಹಾಯ ಆಗಿ ನಿಲ್ಲೋಣ. ಮತ್ತು ಅವರು ಯುದ್ಧದಾಗ ಅವರು ಜಯಶಾಲಿ ಆಗಲಿ ಅಂತಂದು ಸದಾ ನಾವು ಬೆಳಗ್ಗೆದ್ದು ದೇವರಲ್ಲಿ ಪ್ರಾರ್ಥನಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಡೆದು ಇದು ಯಶಸ್ವಿ ಆಗಲಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ. ಅದೇ ರೀತಿ ನಮ್ಮ ಫಸ್ಟ್ ಪ್ರೈಸ್ ಕೊಟ್ಟಂಥ ಮಂಜುನಾಥ್ ಕಟ್ಟಿಮನಿಯವರು ಪ್ರಪ್ರಥಮ ಯಾವಾಗಲೂ ಅವರು ಫಸ್ಟ್ ಪ್ರೈಸ ಕೊಟ್ಟಿರ್ತಾರೆ ವಿನ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದು ನಾನು ನೋಡಿಲ್ಲ. ನೋಡ್ರಿ, ಅದು ಅವರು ನಿಜವಾಗ್ಲೂ 40,000 ರೂಪಾಯಿ ಪ್ರಥಮ ಬಹುಮಾನ ಕೊಟ್ಟಿದ್ದಾರೆ. ಅವ್ರು ನೋಡಿದ್ನಂದ್ರೆ ನಮಗೂ ನಾವು ಅದೇ ರೀತಿ ಎಲ್ಲಿ ಇಂಥ ಒಂದು ದೇಣಿ ಕೊಡೋದಾತು, ಇಂಥ ಒಂದು ಸ್ಪೋರ್ಟ್ಸನ್ನ ಬೆಳೆಸೋದಾತು, ಅವ್ರನ್ನ ನೋಡಿ ಕಲಿಬೇಕಾಗತ್ತೆ. ಅವ್ರು ನಿಜವಾಗ್ಲೂ ಕ್ರೀಡಾಭಿಮಾನಿಗಳು, ಕ್ರೀಡೆಗೆ ಭಾಳ ಸ್ಫೂರ್ತಿದಾಯಕ ವ್ಯಕ್ತಿಗಳು. ಅವರಿಗೂ ಕೂಡ ನಾನು ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎರಡನೇ ಪ್ರೈಸ್ ಕೊಟ್ಟಂಥ, ಎರಡನೇ ಬಹುಮಾನ ಕೊಟ್ಟಂಥ ಅನ್ವರ್ ಭಾಷಾ ಅಣಗಿಯವರು, ಅದೇ ರೀತಿ ನಾಗರಾಜ್ ಕೊಲ್ಲಳ್ಳಿಯವರು, ಇವ್ರಿಗೂ ಕೂಡ, ಅದೇ ರೀತಿ ಮೂರನೇ ಪ್ರೈಸು ಟಿಪ್ಪು ಸಿರಿಯವರು, ಇವರಿಗೂ ಕೂಡ ನಾನು ಒಬ್ಬ ಕ್ರೀಡಾಭಿಮಾನಿಯಾಗಿ, ಕ್ರೀಡಾ ಆಸಕ್ತನಾಗಿ ತುಂಬ ತುಂಬ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು.